ವೀಕ್ಷಕರೇ, ಒಂದು ಇಂಪಾರ್ಟೆಂಟ್ Update ಇದು. ಈ ಒಂದು Update ಅನ್ನ ಕೇಳಿ ತಮಗೂ ಕೂಡ ಆಶ್ಚರ್ಯ ಆಗ್ಬೋದು. ಸೊ ಯಾಕಂದ್ರೆ Sringeri ಯ ಕಾಡಾನೆ ತಾವೆಲ್ಲರೂ ಕೂಡ ನೋಡಿರ್ತೀರಾ, ಕಾರ್ಯಾಚರಣೆ ರೋಚಕವಾಗಿತ್ತು. ಆ ಕಂಪ್ಲೀಟ್ ಫುಟೇಜ್ ಗಳೆಲ್ಲವೂ ಕೂಡ ತಾವೆಲ್ಲರೂ ನೋಡಿರ್ತೀರಾ. ಆದ್ರೆ ಈಗ ಒಂದು ಇಂಪಾರ್ಟೆಂಟ್ Update ಲಭ್ಯ ಆಗಿದೆ. ಸೊ ತಮಗೂ ಕೂಡ ಗೊತ್ತು, Sringeri ಯಲ್ಲಿ ಹಿಡಿದಂತ ಒಂದು ಆನೆ ತುಂಬಾನೇ ಚೆನ್ನಾಗಿದೆ. ಮತ್ತೆ ಒಂದು ಏಜ್ ನೋಡೋದಾದ್ರೆ 45 to 50 ಅಂತಾನೆ ಹೇಳ್ಬೋದು. ಸೊ ಇದರ ಒಂದು ಏಜ್ ಈ ರೀತಿ ಇದೆ. ಇದನ್ನ ಹಿಡಿದು ನಂತರ ಲೋಡ್ ಮಾಡಿ ದೊಡ್ಡರ್ವೆ ಅಂದ್ರೆ ಏಕಲವ್ಯ ಇರುವಂತ ಒಂದು ದೊಡ್ಡರ್ವೆ ಕ್ಯಾಂಪ್ ನ ಕ್ರಾಲ್ಗೆ ಹಾಕಿ ಪಳಗಿಸೋಕೆ ರೆಡಿ ಮಾಡ್ತಾ ಇದ್ದಾರೆ. ಕ್ರಾಲ್ಗೆ ಹಾಕಿದ್ದಾರೆ. ಅಭಿಮನ್ಯುನೇ ಹೋಗಿ ಅಲ್ಲಿ ಕ್ರಾಲ್ಗೆ ಹಾಕಿ ನೂಕಿ ಬಂದಿದ್ದು. ಈಗ ಏನಾಗಿದೆ ಅಂದ್ರೆ ಅರಣ್ಯ ಭವನದಲ್ಲಿ ಸಭೆ ನಡೆಯುತ್ತೆ ಒಂದು. ಈ ಒಂದು ಸಭೆಯಲ್ಲಿ ಈಶ್ವರ್ ಖಂಡ್ರೆ ಅವರ ಜೊತೆಗೆ ಇನ್ನ ಬೇರೆ ಬೇರೆ ವನ್ಯಜೀವಿ ವಿಭಾಗದವರು ಇರ್ತಾರೆ. ಸೊ ಅಲ್ಲಿ ಈಶ್ವರ್ ಖಂಡ್ರೆ ಅವರು ಒಂದು ಮಹತ್ವವಾದಂತ ಅಭಿಪ್ರಾಯವನ್ನ ತಿಳಿಸ್ತಾರೆ. ಏನಂದ್ರೆ ಈ ಒಂದು ಕೆರೆಕಟ್ಟೆಯ ಭಾಗ, Sringeri ಕೆರೆಕಟ್ಟೆಯ ಭಾಗದಲ್ಲಿ ಹಿಡಿದಂತ ಒಂದು ಕಾಡಾನೆಯನ್ನ ರೇಡಿಯೋ ಕಾಲರ್ ಅನ್ನ ಹಾಕಿ ವಾಪಸ್ ಕಾಡಿಗೆ ಬಿಡಿ ಅನ್ನುವಂತ ಒಂದು ಅಭಿಪ್ರಾಯವನ್ನ ಅವರು ಹಾಕ್ತಾರೆ. ಎಲ್ರಿಗೂ ಕೂಡ ಆಶ್ಚರ್ಯ ಆಗತ್ತೆ ಅಲ್ವಾ? ಇದನ್ನ ಮುಂಚೆನೆ ಪ್ಲಾನ್ ಮಾಡ್ಕೋಬೇಕಾಗಿತ್ತು. ಬಟ್ ಈಶ್ವರ್ ಖಂಡ್ರೆ ಅವರು ಈಗ ತಮ್ಮ ಅಭಿಪ್ರಾಯವನ್ನ ತಿಳಿಸಿರೋದು ಕ್ರಾಲ್ಗೆ ಹಾಕದ್ಮೇಲೆ. ಈಗಲೂ ಕೂಡ ಟೈಮ್ ಇದೆ. ಈಶ್ವರ್ ಖಂಡ್ರೆ ಅವರು ಮನ್ಸ್ ಮಾಡಿದ್ರೆ ಅದಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ರೆ ರೇಡಿಯೋ ಕಾಲರ್ ಅನ್ನ ಹಾಕಿ ಕಾಡಿಗೆ ಬಿಡುವಂತ ಒಂದು ಕೆಲಸ ನಡೆಯುತ್ತೆ. ಬಟ್ ಅವರು ಅಭಿಪ್ರಾಯವನ್ನ ತಿಳಿಸಿದ್ದಾರೆ. ಮತ್ತೆ ಇನ್ನೊಂದು ಇದ್ರ ಬಗ್ಗೆ ಮೀಟಿಂಗ್ ಕೂಡ ಮಾಡುತ್ತಾರೆ ಅಂತ. ಆಗ ವನ್ಯಜೀವಿ ರಾಯಭಾರಿ ಆಗಿರುವಂತ ಅನಿಲ್ ಕುಂಬ್ಳೆ ಅವರನ್ನ ಈ ಒಂದು ಮೀಟಿಂಗ್ ಕೂಡ ಕರೀತಾರಂತೆ. ಅವರು ಕೂಡ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಬಹುದು. ಸೊ ಈ ರೀತಿ ಚರ್ಚೆಗಳು ಕೂಡ ನಡೀತಾ ಇದೆ. ಎಸ್ ಹೌದು, ಈ ಒಂದು ಆನೆಗೆ ಮಲಂದೂರ್ ಕಾಡಾನೆ ಅಂತ ಕೂಡ ಕರೀತಾ ಇದ್ರು. ಚಿಕ್ಕಮಗಳೂರಿಂದ ಹಿಡಿದು ಆಗುಂಬೆ, Sringeri ಸುತ್ತಮುತ್ತ ಸುಮಾರು 15 ವರ್ಷಗಳಿಂದ ತನ್ನ ಒಂದು ಕಾರಿಡಾರ್ ಅನ್ನ ಮೇಂಟೈನ್ ಮಾಡ್ಕೊಂಡು ಓಡಾಡ್ತಾ ಇತ್ತು. ಆಗುಂಬೆ ಭಾಗದವರಿಗೆ ಎಲ್ರಿಗೂ ಕೂಡ ಈ ಒಂದು ಆನೆ ಚೆನ್ನಾಗಿಯೇ ಗೊತ್ತು. ಈ ಒಂದು ಆನೆ ಬಗ್ಗೆ ಕೆಲವೊಂದಿಷ್ಟು ರಿಸರ್ಚ್ ಗಳನ್ನ ಮಾಡ್ತಾ ಹೋದಂತ ಟೈಮ್ ಕೆಲವೊಂದಿಷ್ಟು ಫುಟೇಜ್ಗಳು ಸಿಗುತ್ತೆ. ಆಗುಂಬೆ ಭಾಗ, ಆಗುಂಬೆ ಘಾಟ್, ಸೊ ಈ ರೀತಿ ಎಲ್ಲ ಓಡಾಡ್ತಾ ಇತ್ತು. ಆಗುಂಬೆ ಬಳಿ ಮಲಂದೂರ್ ಅಂತ ಒಂದು ಭಾಗ ಇದೆ. ಸೊ ಅದಕ್ಕೋಸ್ಕರ ಇದಕ್ಕೆ ಮಲಂದೂರ್ ಕಾಡಾನೆ ಅಂತ ಕೂಡ ಕರೀತಾ ಇದ್ರು ಅಲ್ಲಿರುವಂತ ಸ್ಥಳೀಯರು. ಈಗ ಸ್ಥಳೀಯರೇನೋ ನಿಟ್ಟುಸಿರು ಬಿಟ್ಟಿದ್ದಾರೆ ಕಾಡಾನೆ ಹಿಡಿದಿರೋದಕ್ಕೆ. ಆದ್ರೆ ಆಗುಂಬೆ ಭಾಗದ ಕೆಲವೊಂದಿಷ್ಟು ಜನರು, ಪ್ರಾಣಿ ಪ್ರೇಮಿಗಳು ಈ ಒಂದು ಆನೆ ಮೇಲೆ ತುಂಬಾನೇ ಆಸೆ ಮತ್ತೆ ತುಂಬಾನೇ ಲವ್ ಅನ್ನ ಇಟ್ಕೊಂಡಿದ್ದಾರೆ. ಈ ಒಂದು ಆನೆನ ಹಿಡಿದಿದ್ದಕ್ಕೆ ತುಂಬಾ ಜನ ಬೇಸರವನ್ನು ಕೂಡ ವ್ಯಕ್ತಪಡಿಸಿದ್ರು. ಯಾಕಂದ್ರೆ ಕೆಲವೊಂದಿಷ್ಟು ಆನೆ ಪ್ರೇಮಿಗಳು ಕೂಡ ಇರ್ತಾರೆ ಆ ಭಾಗದಲ್ಲಿ. ಆದ್ರೆ ಈ ಒಂದು ಆನೆ ಲಾಸ್ಟ್ ವೀಕ್ ಏನಾಯ್ತು, ಇಬ್ಬರನ್ನ ಬಲಿ ಪಡೀತು. ಆದ ಕಾರಣ ಆರ್ಡರ್ ಬಂತು, ಕ್ಯಾಪ್ಚರ್ ಅನ್ನ ಮಾಡ್ತಾರೆ. ತುಂಬಾ ಚೆನ್ನಾಗಿ ಕ್ಯಾಪ್ಚರ್ ಮಾಡ್ತಾರೆ ಹೌದು, ಮುಜೀಬ್ ಡಾಕ್ಟರ್ ಮತ್ತೆ ಅಕ್ರಮ್ ಅವರು. ಮತ್ತೆ ಕಂಪ್ಲೀಟ್ ಒಂದು 200 ಜನ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಲ್ಲರೂ ಕೂಡ, ಮತ್ತೆ ಆನೆ team, ETF members especially, so ಅವ್ರಿಗೂ ಕೂಡ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಕಾರ್ಯಾಚರಣೆಯನ್ನು ಸೂಪರ್ ಆಗಿ ನಡೀತದ್ರ ಬಗ್ಗೆ ಎರಡು ಮಾತಿಲ್ಲ. ಆದ್ರೆ ಈಶ್ವರ್ ಖಂಡ್ರೆ ಈ ರೀತಿ ಒಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದು, ಪರಿಸರವಾದಿಗಳು ಕೂಡ ನಿಜವಾಗ್ಲೂ ಕೂಡ ಅವರು ಕೂಡ ಖುಷಿ ಪಟ್ಟಿರ್ತಾರೆ ಬಹುಶಃ. ಯಾಕೆಂದ್ರೆ ಸುಮಾರು ಒಂದು 50 ವರ್ಷ ಅನ್ಕೋಬಹುದು ಒಂದು ಆನೆಗೆ. 50 ವರ್ಷದ ಒಂದು ಕಾಡಾನೆನ ಹಿಡಿದು ಪಳಗಿಸಿ ಇನ್ನು 10 ವರ್ಷದಲ್ಲಿ ರಿಟೈರ್ಮೆಂಟ್ ಆಗುತ್ತೆ. ಸೊ ಏನ್ ಯೂಸ್ ಅಂತ ಕೆಲವೊಂದಿಷ್ಟು ಪರಿಸರವಾದಿಗಳು ಕೂಡ ಕೇಳ್ತಾ ಇದ್ದಾರೆ. ಇನ್ನ ನೆಕ್ಸ್ಟ್ ಈ ಒಂದು ಆನೆನ ಪಳಗಿಸಿದ್ರೆ ಇನ್ನೊಂದ್ 2-3 ವರ್ಷದಲ್ಲಿ ಫ್ಯೂಚರ್ಗೆ ದಸರಾಗೂ ಕೂಡ ಕರ್ಕೊಂಡ್ ಬರ್ಬೋದು. ನಾ ಒಂದು 5-6 ವರ್ಷ ದಸರಾನು ಕೂಡ ಮಾಡಿಸ್ಬೋದು, 5-6 ವರ್ಷ ಏನು ಜಾಸ್ತಿನ ಮಾಡಿಸ್ಬೋದು. ಆದ್ರೂ ಕೂಡ ಕೆಲವೊಂದಿಷ್ಟು ಅಭಿಪ್ರಾಯವನ್ನ ಈಶ್ವರ್ ಖಂಡ್ರೆ ಅವರು ಇವತ್ತಿನ ಒಂದು ಮೀಟಿಂಗ್ ನಲ್ಲಿ ತಿಳಿಸಿದ್ದಾರೆ. ಸೊ ನೋಡೋಣ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಏನಾಗುತ್ತೆ, ಏನಾದ್ರು ಮಹತ್ವದಂತ ತೀರ್ಮಾನ ತೆಗೆದುಕೊಳ್ತಾರ ಅಥವಾ ರೇಡಿಯೋ ಕಾಲರ್ ಅನ್ನ ಹಾಕಿ ವಾಪಸ್ ಕಾಡಿಗೆ ಬಿಡುವಂತ ಕೆಲಸವನ್ನ ಮಾಡ್ತಾರ, ಅರಣ್ಯ ಇಲಾಖೆ ಯಾವ ರೀತಿಯ ಡಿಸಿಷನ್ ತೆಗೆದುಕೊಳ್ಳುತ್ತೆ. ಒಟ್ಟಿನಲ್ಲಿ ಈ ರೀತಿಯ ಒಂದು Update ಬಗ್ಗೆ ನಿಮ್ಮ ಒಂದು ಅನಿಸಿಕೆಯನ್ನ ತಪ್ಪದೆ ಕಮೆಂಟ್ ಮಾಡಿ.